ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು SCN TV news. ನಾನು ನಿಮ್ಮ ಸಂಗನಗೌಡ. ಇಂದು ನಾವು ನಿಮಗಾಗಿ ತಂದುಕೊಟ್ಟಿರುವ ವಿಶೇಷ ಸುದ್ದಿ, ವಿಜಯಪುರ ಜಿಲ್ಲೆಯ ಇಂಜಿನಿಯರೊಬ್ಬರು ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿ ಗೌರವಕ್ಕೆ ಪಾತ್ರರಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಂದ್ರಾಳ ಗ್ರಾಮದ ಮೂಲದ ಶ್ರೀ ವಿಶ್ವನಾಥ ಸಿದ್ದನಗೌಡ ಬಿರಾದಾರ್ ಅವರಿಗೆ ಅವರ ಅನುಪಮ ಸೇವೆಗಾಗಿ ಸುವರ್ಣ ಏಷ್ಯಾ ನ್ಯೂಸ್ ನೆಟ್ವರ್ಕ್ ವತಿಯಿಂದ ಎಮಿನೆಂಟ್ ಇಂಜಿನಿಯರ್ ಅವಾರ್ಡ್ ಪ್ರದಾನ ಮಾಡಲಾಗಿದೆ. ಈ ಗೌರವವನ್ನು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಬೆಂಗಳೂರಿನಲ್ಲಿ ಭವ್ಯ ಸಮಾರಂಭದಲ್ಲಿ ನೀಡಿ ಗೌರವಿಸಲಾಯಿತು. ವಿಶ್ವನಾಥ ಬಿರಾದಾರರು ಹಂದ್ರಾಳ ಗ್ರಾಮದ ಸಿದ್ದನಗೌಡ ಹಾಗೂ ಅನ್ನಪೂರ್ಣ ಬಿರಾದಾರ್ ದಂಪತಿ ಪುತ್ರ. ವೈದ್ಯರಾಗಬೇಕೆಂಬ ಕನಸು ಹೊಂದಿದ್ದ ಇವರು ಇಂಜಿನಿಯರಿಂಗ್ ಕ್ಷೇತ್ರವನ್ನು ಆರಿಸಿಕೊಂಡು ಜನಸೇವೆಯ ಹಾದಿಯಲ್ಲಿ ಅದ್ಭುತ ಸಾಧನೆ ಮಾಡುತ್ತಿದ್ದಾರೆ. ಮಂಡ್ಯ ಜಿಲ್ಲೆಯ ಮೂಲಕ ಸೇವೆ ಆರಂಭಿಸಿದ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ಭಾಗ್ಯಜಲ ನಿಗಮದಲ್ಲಿ ಸೇವೆ ಸಲ್ಲಿಸಿದರು. ಪ್ರಸ್ತುತ ಧಾರವಾಡದ ಕೆಐಎಡಿಬಿ ಅಂದರೆ ಕರ್ನಾಟಕ ಇಂಡಸ್ಟ್ರಿಯಲ್ ಏರಿಯಾಸ್ ಡೆವಲಪ್ಮೆಂಟ್ ಬೋರ್ಡ್ನಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಳವಾಡ ಏತ ನೀರಾವರಿ ಯೋಜನೆಯ ಕಾಮಗಾರಿಯನ್ನು ಕೇವಲ ಒಂಬತ್ತು ತಿಂಗಳ ಅವಧಿಯಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಕೀರ್ತಿ ಇವರದಾಗಿದೆ. ಕೇವಲ ದಕ್ಷ ಇಂಜಿನಿಯರ್ ಮಾತ್ರವಲ್ಲ, ಒಬ್ಬ ಉತ್ತಮ ಸಮಾಜ ಸೇವಕರಾಗಿಯೂ ವಿಶ್ವನಾಥ ಬಿರಾದಾರರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇಂತಹ ಸಾಧನೆಗಳನ್ನು ಸಮಾಜಕ್ಕೆ ಪರಿಚಯಿಸುತ್ತಿರುವುದು ನಮ್ಮ ಹೆಮ್ಮೆಯ ವಿಷಯ. SCN TV news ಪರವಾಗಿ ಶ್ರೀ ವಿಶ್ವನಾಥ ಬಿರಾದಾರರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ವರದಿ ಸಂಗನಗೌಡ ಗಬಸಾವಳಗಿ, SCN TV news, Talikoti.
ಇವರ ಹೆಸರು ವಿಶ್ವನಾಥ ಬಿರಾದಾರ್. ತಂದೆ ಸಿದ್ದನಗೌಡ, ತಾಯಿ ಅನ್ನಪೂರ್ಣ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಂದ್ರಾಳ ಗ್ರಾಮದವರು. ವಿಶ್ವನಾಥ ಬಿರಾದಾರ್ ಅವರದ್ದು ಸ್ಥಿತಿವಂತ ಕೃಷಿ ಕುಟುಂಬ. ಅನುಕೂಲಸ್ಥ ಕುಟುಂಬದಲ್ಲಿ ಜನಿಸಿದ್ರು ವಿಶ್ವನಾಥ್ ಅವರಿಗೆ ಡಾಕ್ಟರ್ ಆಗಿ ಜನಸೇವೆ ಮಾಡುವ ಆಸೆ ಇತ್ತು. ಆದ್ರೆ ಇವರೀಗ ಇಂಜಿನಿಯರ್ ಆಗಿ ಜನಸೇವೆಯಲ್ಲಿದ್ದಾರೆ. ತಮ್ಮ ಕೆಲಸಗಳ ಮೂಲಕವೇ ಜನಮಾನಸದಲ್ಲಿ ಸ್ಥಾನ ಪಡೆದಿದ್ದಾರೆ. ಇವರ ವಿಶೇಷ ಅಂದ್ರೆ ತಮ್ಮ ಪ್ರಾಥಮಿಕ ಶಿಕ್ಷಣದಿಂದ ಪಾಲಿಟೆಕ್ನಿಕ್ ವರೆಗಿನ ಓದನ್ನ ಸರ್ಕಾರಿ ಶಾಲಾ ಕಾಲೇಜಿನಲ್ಲೇ ಮುಗಿಸಿದ್ದಾರೆ. ಸಂಜೆ ಕಾಲೇಜಿನಲ್ಲಿ ಬಿಇ ಪದವಿ ಪಡೆದು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕಿರಿಯ ಇಂಜಿನಿಯರ್ ಆಗಿ ಮಂಡ್ಯ ಜಿಲ್ಲೆಯಲ್ಲಿ ಕೆಆರ್ಎಸ್ ಎಂದೇ ಹೆಸರಾದ ಕೃಷ್ಣರಾಜಸಾಗರ ಜಲಾಶಯದಲ್ಲಿ ಕೆಲಸ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಈವರೆಗೂ ಆಲಮಟ್ಟಿ ಜಲಾಶಯದಲ್ಲಿ ಸೇವೆಯಲ್ಲಿದ್ದಾರೆ. ವಿರಿಜಾ ನಾಲೆ ಆಧುನೀಕರಣ ಡಿಪಿಆರ್ ತಯಾರಿಸಿದ್ದು ಹಾಗೂ ಮುಳವಾಡ ಏತ ನೀರಾವರಿ ಯೋಜನೆಯ ಮುಖ್ಯ ಕಾಲುವೆಗಳ ಕಾಮಗಾರಿಯನ್ನ ಕೇವಲ ಒಂಬತ್ತು ತಿಂಗಳಲ್ಲಿ ಮುಗಿಸಿ ಮೆಚ್ಚುಗೆ ಪಡೆದಿದ್ದಾರೆ. ಪ್ರಸ್ತುತ ಧಾರವಾಡ ಕೆಐಎಡಿಬಿಯ ಎ ಡಬಲ್ ಇ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಕೇಳ್ತಾನೆ, ವಿಷ್ಣು ಇಲ್ಲಿ ಇರುವನೇ, ಈ ಕಂಬದಲ್ಲಿ ಇರುವನೇ, ಅಲ್ಲಿ ಇರುವನೇ, ಇಲ್ಲಿ ಇರುವನೇ ಅಂತ. ಎಲ್ಲೆಲ್ಲೂ ಇರುವನು ಅಂತ ಭಕ್ತ ಪ್ರಹ್ಲಾದ.
ಹೇಳ್ತಾರೆ. ಹಾಗೆ ನಾವು ಈಗ ಹೇಳಬೇಕು, ಎಂಜಿನಿಯರ್ಗಳು ಯಾವ ಕ್ಷೇತ್ರದಲ್ಲಿ ಇಲ್ಲ? ಇಲ್ಲಿ ಇರುವರ, ಅಲ್ಲಿ ಇರುವರ, ಯಾವ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೆ ಅದಕ್ಕೆ ಉತ್ತರ ಬರೋದಿಲ್ಲ. ಸಮಾಜದ ಪ್ರತಿ ಕ್ಷೇತ್ರದಲ್ಲಿ ನಮ್ಮ ಎಂಜಿನಿಯರ್ಗಳ ಸಾಧನೆಯಿಂದಲೇ ನಮ್ಮ ಜೀವನ ಇಷ್ಟು ಸುಗಮವಾಗಿ ನಡೀತಾ ಇದೆ. ಅಂತಹ ಎಂಜಿನಿಯರ್ಗಳನ್ನ ಗುರುತಿಸುವ, ಅವರನ್ನ ಗೌರವಿಸುವ.